Hello, hi, ನಮಸ್ಕಾರ. News18 ಕನ್ನಡದ ಸಮಸ್ತ ಡಿಜಿಟಲ್ ಕುಟುಂಬಕ್ಕೆ ಸ್ವಾಗತ ಸುಸ್ವಾಗತ. ನಾನು ರಂಜನ್ ಶಿಲಾಲ್. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ನೀರಿಗಾಗಿ ಹಾಹಾಕಾರ ಎದುರಾಗಿದೆ, ಇದು ಗೊತ್ತಿರುವಂತ ವಿಚಾರ. ಈಗ ನೀರಿಗೂ ಕೂಡ ಬರ ಬಂದಿದೆ, ಇದರ ಜೊತೆಗೆ ರಕ್ತಕ್ಕೂ ಕೂಡ ಬರ ಬಂದಂತಾಗಿದೆ. ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ 40% ರಕ್ತದಾನಿಗಳ ಕೊರತೆ, ರಕ್ತದ ಕೊರತೆ ಎದುರಾಗಿದೆ. ಬೇಸಿಗೆ ಆರಂಭ ಆಗ್ತಿದ್ದಂತೆ ಬೆಂಗಳೂರಿನಲ್ಲಿ ರಕ್ತದಾನ ಮಾಡುವವರ ಸಂಖ್ಯೆ 40% ಕುಸಿದೋಗಿದೆ. ಕಳೆದ ತಿಂಗಳಿನಿಂದ ರಾಜಧಾನಿಯಲ್ಲಿ ಬಿಸಿಲಿನ ಪ್ರಮಾಣ ಜಾಸ್ತಿ ಆಗಿದೆ. ಒಂದಷ್ಟು ಆರೋಗ್ಯ ಸಮಸ್ಯೆಗಳು ಜನರನ್ನ ಕಾಡ್ತಿದೆ. ರಣ ಬಿಸಿಲಿಗೆ ಭಯಪಟ್ಟು ರಕ್ತದಾನಕ್ಕೆ ಜನ ಹಿಂದೇಟನ್ನ ಹಾಕ್ತಿದ್ದಾರೆ. ಇದರ ಜೊತೆ ಜೊತೆಗೆ ಶಾಲಾ ಕಾಲೇಜುಗಳಲ್ಲಿ ಮಕ್ಕಳಿಗೆ ಪರೀಕ್ಷೆ ಕೂಡ ನಡೀತಿದೆ. ಈ ಕಾರಣದಿಂದಾಗಿ ರಕ್ತದಾನದ ಶಿಬಿರಗಳನ್ನ ಆಯೋಜನೆ ಮಾಡೋದು ಕಡಿಮೆ ಆಗಿದೆ. ಜೊತೆಗೆ ಮುಂದಿನ ತಿಂಗಳಲ್ಲಿ ಚುನಾವಣಾ ನೀತಿ ಸಂಹಿತೆ ಜಾರಿಯಾಗಲಿದ್ದು ರಕ್ತದಾನದ ಶಿಬಿರಗಳನ್ನ ಹಾಕೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಈ ವೇಳೆಗೆ ಸಾಧ್ಯವಾದಷ್ಟು ರಕ್ತವನ್ನು ಸಂಗ್ರಹಿಸಿ ಇಟ್ಟುಕೊಳ್ಳಬೇಕಾಗುತ್ತೆ. ಆದರೆ ಕಳೆದ ತಿಂಗಳಿಂದ ಕಡಿಮೆ ರಕ್ತ ಸಂಗ್ರಹವಾಗಿರುವ ಕಾರಣ ರಕ್ತದ ಕೊರತೆ ಎದುರಾಗುವಂತಹ ಆತಂಕ ಮೂಡಿದೆ. ಬೆಂಗಳೂರಿನ ರಾಷ್ಟ್ರೋತ್ಥಾನ ಸಂಸ್ಥೆಯ ರಕ್ತನಿಧಿಯಲ್ಲಿ ತಿಂಗಳಿಗೆ ಸರಾಸರಿಯಾಗಿ 2500ಕ್ಕೂ ಹೆಚ್ಚು ಯೂನಿಟ್ ರಕ್ತ ಸಂಗ್ರಹವಾಗ್ತಿತ್ತು. ಕಳೆದ ತಿಂಗಳು ಕೇವಲ 1200 ಯೂನಿಟ್ ರಕ್ತ ಸಂಗ್ರಹವಾಗಿದೆಯಂತೆ. ತಿಂಗಳಿಗೆ 30ರಿಂದ 40 ಶಿಬಿರಗಳನ್ನು ಆಯೋಜನೆ ಮಾಡಲಾಗ್ತಿತ್ತು. ಈಗ ಆ ಒಂದು ಶಿಬಿರದ ಸಂಖ್ಯೆ 15 ಕೂಡ ದಾಟಿಲ್ಲ. ರಾಷ್ಟ್ರೋತ್ಥಾನ ಸಂಸ್ಥೆಯಿಂದ ತಲೈಸೇಮಿಯಾದಿಂದ ಬಳಲುತ್ತಿರುವಂತಹ ಮಕ್ಕಳಿಗೆ ಉಚಿತವಾಗಿ ರಕ್ತವನ್ನು ನೀಡಲಾಗ್ತಿದೆ. ಇದಕ್ಕೆ ಅಂತ ಪ್ರತಿ ತಿಂಗಳು 800 ಯೂನಿಟ್ ರಕ್ತದ ಅವಶ್ಯಕತೆ ಇದೆಯಂತೆ. ಹೀಗೆ ದಾನಿಗಳ ಸಂಖ್ಯೆ ಕಡಿಮೆ ಆದರೆ ಮಕ್ಕಳಿಗೆ ಸೇರಿ ಹೊರಗಿನಿಂದ ಬರ್ತಿರುವಂತಹ ಬೇಡಿಕೆಯನ್ನು ಪೂರೈಸೋಕೆ ಕಷ್ಟವಾಗುತ್ತೆ ಅಂತಿದ್ದಾರೆ ರಾಷ್ಟ್ರೋತ್ಥಾನ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಸುಮಿತ್ರಾ.
ಆ್ಯಕ್ಚುಲಿ ನಮ್ಮ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದಲ್ಲಿ ಸಾಮಾನ್ಯವಾಗಿ ತಿಂಗಳಿಗೆ ಒಂದು 2,500ರಿಂದ 3,000 ಯೂನಿಟ್ ಕಲೆಕ್ಟ್ ಆಗುತ್ತೆ ಪ್ರತಿ ತಿಂಗಳು. ಸೊ ಆ್ಯನ್ಯುಲಿ ಅರೌಂಡ್ 32,000 ಚಿಲ್ಲರೆ ಆಗುತ್ತೆ. ಬಟ್ ಈಗೇನಾಗಿದೆ ಅಂದರೆ, ಈ ಜನವರಿಯಿಂದ ಈ ಬೇಸಿಗೆ ಶುರು ಆಗಿದ್ರಿಂದ ಮತ್ತು ಕಾಲೇಜ್ಗಳು ಅವರ ಅಕಾಡೆಮಿಕ್ ಇಯರ್ ಸ್ವಲ್ಪ ಎಂಡಿಂಗ್ ಇರೋದ್ರಿಂದ ಅವರು ರಕ್ತದಾನ ಶಿಬಿರಗಳನ್ನ ಆಯೋಜನೆ ಮಾಡೋದ್ರಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ ಅವ್ರಿಗೆ. ಸೊ ಹಾಗಾಗಿ ಮತ್ತು ಈ ನೆಕ್ಸ್ಟು ಇನ್ನು ಚುನಾವಣೆ ಬರೋದ್ರಿಂದ ಅದರಿಂದನೂ ಒಂದಷ್ಟು ನಮಗೆ ತೊಂದರೆ ಆಗ್ಬೋದು. ನೀತಿ ಸಂಹಿತೆ ಅಂತ ಏನಾದರೂ ಮಾಡಿದ್ರೆ, ಪಬ್ಲಿಕ್ ಗ್ಯಾದರಿಂಗ್ ಇರಬಾರ್ದು ಅಂತ ಒಂದು ಸಿಸ್ಟಮ್ಸ್ನ ಏನಾದರೂ ಇನ್ಕ್ಲೂಡ್ ಮಾಡಿದ್ರೆ ಅಂಥ ಟೈಮಲ್ಲಿ ನಾವು ರಕ್ತದಾನ ಶಿಬಿರಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಬಟ್ ಏನಂದರೆ ನಮ್ಮ ರಾಷ್ಟ್ರೋತ್ಥಾನ ರಕ್ತ ಕೇಂದ್ರದಲ್ಲಿ ಇನ್ನೊಂದು ತೊಂದರೆ ಏನಂದರೆ, ನಾವು ಹೊರಗಿನ ರೋಗಿಗಳಿಗಿಂತ ಜಾಸ್ತಿ ನಮ್ಮ ಸಂರಕ್ಷಾ ಅಂತ ಒಂದು ಥ್ಯಾಲಸೀಮಿಯಾ ಡೇ ಕೇರ್ ಸೆಂಟರ್ ಇದೆ. ಅಲ್ಲೇ ಪ್ರತಿದಿನ ನಮಗೆ ಆ ಮಕ್ಕಳಿಗೇನೆ ಒಂದು 50ರಿಂದ 60 ಯೂನಿಟ್ ಬ್ಲಡ್ ಬೇಕಾಗತ್ತೆ. ಸೊ ಅವ್ರಿಗೆ ಒದಗಿಸೋದಕ್ಕೆ ನಮಗೆ ಒಂದು ದೊಡ್ಡ ಚಾಲೆಂಜ್ ಥರ ಆಗೋಗ್ಬಿಟ್ಟಿದೆ ಈಗ. ಅದಕ್ಕೋಸ್ಕರ ನಿಮ್ಮಲ್ಲಿ ಎಲ್ಲರಲ್ಲೂ ವಿನಂತಿ ಏನಂದರೆ, ರಕ್ತದಾನಿಗಳು ಯಾರ್ಯಾರು ಅರ್ಹರಿದ್ದೀರಾ, ಯಾರ್ಯಾರು 18 ವರ್ಷದಿಂದ ಮೇಲ್ಪಟ್ಟು 65 ವರ್ಷದಿಂದ ಒಳಗಿದ್ದು ಯಾರು ಆರೋಗ್ಯವಂತ ಸ್ಥಿತಿನಲ್ಲಿದ್ದೀರಾ ಅವರೆಲ್ಲ ಸ್ವಲ್ಪ ರಕ್ತ ಕೇಂದ್ರಕ್ಕೆ ಬಂದು ಒಂದು ಸ್ವಲ್ಪ, ಯಾಕಂದರೆ ಪಬ್ಲಿಕ್ ಗ್ಯಾದರಿಂಗಲ್ಲಿ ನಾವು ಮಾಡೋಕ್ಕಾಗದೇ ಇರೋದ್ರಿಂದ ರಕ್ತ ಕೇಂದ್ರಕ್ಕೆ ಬಂದು ರಕ್ತವನ್ನು ದಾನ ಮಾಡಿ ಹೋದರೆ ಒಂದು ಈ ಮಕ್ಕಳಿಗೆ ಒಂದು ಸ್ವಲ್ಪ ಉಪಯೋಗ ಬರುತ್ತೆ. ಮತ್ತು ಇನ್ನೊಂದೇನೆಂದರೆ, ಅವ್ರಿಗೆ ನಿಮ್ಮ ಅರ್ಹತಾ ಪಟ್ಟಿಗಳನ್ನ ನೀವು ತಗೋಬೇಕು ಅಂದರೆ ಒಂದು ಈಗಾಗಲೇ ಹೇಳ್ದಂಗೆ 18 ವರ್ಷ ಆಗಿರಬೇಕು, 45 kgಗಿಂತ ಹೆಚ್ಚು ಆಗಿರಬೇಕು, ಮತ್ತು ಹಿಮೋಗ್ಲೋಬಿನ್ 12.5ಕ್ಕಿಂತ ಜಾಸ್ತಿ ಇರಬೇಕು, ಮತ್ತು ಯಾವುದೇ ರೀತಿಯ ತೊಂದರೆ ಕಾಯಿಲೆಗಳಿಂದ ನೀವು ಬಳಲ್ತಾ ಇರಬಾರ್ದು.
ಬೇಸಿಗೆ ಈಗ ವಿಪರೀತ ಆಗಿರೋದ್ರಿಂದ ಒಂದ್ ಕಡೆ ತಾಪಮಾನ ಗರಿಷ್ಠ ಮಟ್ಟ ತಲುಪ್ತಾ ಇದೆ. ಸೊ ಅದರಿಂದ ಜನ ಹಿಂದೆ ಬೀಳ್ತಿದ್ದಾರೆ. ಈ ಒಂದು ಬೇಸಿಗೆ ಟೈಮಲ್ಲಿ, ಸೆಕೆ ಟೈಮಲ್ಲಿ ಬೇಗ ರಕ್ತದಾನ ಮಾಡೋದು, ಬಾಡಿ ಹೇಗೆ ರಿಯಾಕ್ಟ್ ಆಗುತ್ತೆ ಅನ್ನೋ ಒಂದಷ್ಟು ಭಯ ಇದೆ. ಸೊ ಅದರಿಂದ ಎಫೆಕ್ಟ್ ಆಗಿದೆಯಾ ಅಂತ?
ಖಂಡಿತ ಅದರಿಂದ ಏನೂ ಆಗೋದಿಲ್ಲ ಆ್ಯಕ್ಚುಲಿ. ಬಟ್ ಅದಕ್ಕೆ ಪ್ರಿಕಾಷನರಿ ಮೆಷರ್ಸ್ ನಾವು ತಗೋಬೇಕಾಗತ್ತೆ. ಸ್ವಲ್ಪ ವೆಂಟಿಲೇಷನ್ ಅಲ್ಪ ಸ್ವಲ್ಪ ಚೆನ್ನಾಗಿ ಮೇಂಟೈನ್ ಮಾಡಿ, ಅಥವಾ AC air ಕೂಲರ್ಸು, ಅಥವಾ ಹೊರಾಂಗಣದಲ್ಲಿ ಮಾಡೋದಕ್ಕಿಂತ ಒಳಗಡೆ ಎಲ್ಲಾದರೂ ವ್ಯವಸ್ಥೆ ಮಾಡಿಕೊಂಡು AC ಫೆಸಿಲಿಟಿನಲ್ಲಿ ಮಾಡಿದ್ರೆ ದೇಹ ಆ ಥರದ್ದೆಲ್ಲ ಏನು ಪ್ರತಿಕ್ರಿಯೆ ತೋರಿಸೋದಿಲ್ಲ. ಬಟ್ ಅದಾದಮೇಲೆ ಒಂದು ಸ್ವಲ್ಪ ನೀವು ಸ್ವಲ್ಪ ನೀರನ್ನು ಹೆಚ್ಚಿನ ಪ್ರಮಾಣದಲ್ಲಿ ಕುಡಿದ್ರೆ ಖಂಡಿತ ಇದರಿಂದ ಏನೂ ತೊಂದರೆ ಆಗುತ್ತೆ ಅಂತ ನಮಗೆ ಇಷ್ಟು ವರ್ಷದ ಅನುಭವದಲ್ಲಿ ಯಾವುದು ನಾವು ಆ ಥರದ್ದೇನು ಕಂಡು ಬಂದಿಲ್ಲ ನಮಗೆ. ಸೊ ಹಾಗಾಗಿ ಎಲ್ಲರೂ ಹೆದರ್ಕೋಬಾರ್ದು. ಬೇಸಿಗೆ ಬಂದ್ಬಿಟ್ಟಿದೆ, ಅಯ್ಯೋ ತುಂಬ ಬೇಸಿಗೆ ಇದೆಯಪ್ಪ ನಮ್ಮ ಕೈಲಿ ಆಗೋದಿಲ್ಲ ಅಂತ. ಬಟ್ ಆದರೆ ಎಷ್ಟೋ ಜನ ಜೀವ ಉಳಿಯುವಂಥ ಇದು ವಸ್ತು ಅದು. ಅಂದರೆ ಒಂದು ಏನಂತೀರ, ರಕ್ತ ಎಷ್ಟು ಅಮೂಲ್ಯ ಅಂತ ನಿಮಗೂ ಅದರ ಅನುಭವ ಯಾವಾಗ ಬರುತ್ತೆ ಅಂದರೆ ನಮಗೆ ಬೇಕು ಅಂದಾಗ ಮಾತ್ರ ಅದರದ ಅನುಭವ ಗೊತ್ತಾಗುತ್ತೆ ಎಷ್ಟು ಅದು ಅಮೂಲ್ಯ ಅಂತ. ಸೊ ಹಾಗಾಗಿ ಯಾರ್ಯಾರು ಅರ್ಹರಿದ್ದೀರೋ ದಯಮಾಡಿ ರಕ್ತ ಕೇಂದ್ರಕ್ಕೆ ಬಂದು ರಕ್ತದಾನ ಮಾಡಿ ಈ ಮಕ್ಕಳಿಗೆಲ್ಲ ಸ್ವಲ್ಪ ಜೀವನ ಕೊಡೋದಕ್ಕೆ ಉಪಯೋಗ ಆಗಬೇಕು ಅಂತ, ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೀನಿ.
ಬೆಂಗಳೂರು ನಗರದಲ್ಲಿ ನಿತ್ಯ 2500 ಯೂನಿಟ್ಗಳಷ್ಟು ರಕ್ತಕ್ಕೆ ಬೇಡಿಕೆ ಇದೆ. ಸದ್ಯಕ್ಕೆ ಬೆಂಗಳೂರಿನಲ್ಲಿ 1300ರಿಂದ 1500 ಯೂನಿಟ್ ರಕ್ತ ಮಾತ್ರ ಸಂಗ್ರಹವಿದೆ. ಕೆಂಪು ರಕ್ತ ಕಣಕ್ಕೆ ಬೇಡಿಕೆ ಹೆಚ್ಚಿದೆ. ಬಹುತೇಕ ಆಸ್ಪತ್ರೆಗಳು ಬ್ಲಡ್ ಬ್ಯಾಂಕ್ ಅನ್ನು ನೆಂಚಿಕೊಂಡಿವೆ. ಸ್ವಯಂ ಪ್ರೇರಿತ ರಕ್ತದಾನಿಗಳ ಸಂಖ್ಯೆಯಲ್ಲಿ ಇಳಿಮುಖವಾಗಿರುವ ಕಾರಣ ಆಸ್ಪತ್ರೆಗಳಲ್ಲಿ ದಾಖಲಾಗಿರುವ ರೋಗಿಗಳಿಗೆ ರಕ್ತದ ಅಗತ್ಯತೆ ಹೆಚ್ಚಾಗಿದೆ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ರಕ್ತದ ಕೊರತೆ ಎದುರಾಗುವಂತಹ ಸಾಧ್ಯತೆ ಇದೆ. ಹೀಗಾಗಿ ಜನರು ಸ್ವಯಂ ಪ್ರೇರಿತರಾಗಿ ಮುಂದೆ ಬಂದು ಅಮಾಯಕರ ಪ್ರಾಣವನ್ನು ಉಳಿಸಬೇಕು ಅಂತ ಬ್ಲಡ್ ಬ್ಯಾಂಕ್ಗಳು, ರಾಷ್ಟ್ರೋತ್ಥಾನ ಸಂಸ್ಥೆ ಸೇರಿ ಆರೋಗ್ಯ ಇಲಾಖೆ, ಸರ್ಕಾರ ಕೂಡ ಮನವಿ ಮಾಡ್ತಿದೆ. ದಾನಗಳಲ್ಲಿ ಅತಿ ಶ್ರೇಷ್ಠ ದಾನ ರಕ್ತದಾನ. ನೀವು ಕೂಡ ರಕ್ತದಾನವನ್ನ ಮಾಡಿ ಇತರರ ಪ್ರಾಣವನ್ನ ಉಳಿಸಿ.